ಚಿನ್ನಮ್ಮ ಇಲ್ಲಿ, ಚಿನ್ನಮ್ಮ ಇಲ್ಲಿ, ಚಿನ್ನಮ್ಮ ನೀನು ಇಲ್ಲಿ ನೋಡು. ಬಾಯ್ ಬಂಗಾರ. ಯಾರ ಮನೆಗೆ ಬಂದಿದ್ಯಾ?
ನಿಧಾನಕ್ಕೆ ಮಾತಾಡು, ನೀನು ಮಾತಾಡೋದು ಆಚೆ ತನಕ ಕೇಳಿಸುತ್ತೆ.
SIHI SIHI, ಯಾರ ಮನೆಗೆ ಬಂದಿದ್ಯಾ? ಪಾರು ಮನೆಗೆ ಬಂದಿದ್ಯಾ? ಬಾಯ್. ಊರಿಗೆ ಹೋಗ್ತೀಯ ನೀನು? ಹೋಯ್ತೀಯ ಊರಿಗೆ? ಮಾಮೂನ್ ಜೊತೆ ಊರಿಗೆ ಹೋಯ್ತೀಯನವ? ಚಿನ್ನಮ್ಮ ಓಯ್ ಓಯ್, ಎಲ್ಲಿ ಬಂದಿದ್ಯಾ ನೀನು? ಬಾ ಬಾ ಬಾ. ಓಹೋ, ಚಿನಿಮಾ.
ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ.
ಬರಲ್ವಾ? ನಾನು ಹೋಯ್ತೀನಿ ಬಿಟ್ಬಿಟ್ಟು. ಬಾ ಮಮ್ಮಿ, ನಾನು ಹೋಗಿ ಮಲ್ಕೋಬೇಕು, ನಿದ್ದೆ ಬರ್ತೈತೆ. ಎಲ್ಲಿಗೆ ಹೋಗ್ಬೇಕಮ್ಮ? ಏನಾದ್ರು ತಗೋಬೇಕಾ? ಹಾ,
ಹ್ಞೂ
ಏನಾದ್ರು ತಗೋಬೇಕಾ?
ಸಿಹಿಮಾ.
ಆ ಗಾಡಿಯಲ್ಲಿ ಬಂದು ಒಂದು ನಿಂತ್ಕೊಂಡು.
ಸಿಹಿ SIHI SIHI SIHI, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ನಡಿ ಮೇಲೆ. ಏಯ್ ಸಿಹಿ
ನೀನಂತೂ ನಲ್ವೇ.
ಸಿಹಿ, ಎಲ್ಲಿ ಬಂದಿದ್ಯಾ? ಹ್ಞೂ, ಇಲ್ಲಿ ನೋಡಿ ಸಿಹಿ.
ಬೇರೆ
ಎಷ್ಟಿದು?
ಅದು ಮುನ್ನೂರು ರೂಪಾಯಿ. ಪಿಲ್ಲೈ ಅಮಾರ್ ತರ್ಗೆ ನೇನು ಬಂದು ತಡೆ.
ಸಿಹಿ.
ಹಾಂ ಹಾಂ ಇದೆ.
ಏನು ಮಣಿ ಮಣಿ ಗೋಲ್ಡ್ ಕಲರ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆಯಲ್ಲ, ಆ ಥರ ಇದೆಯಾ?
ಹ್ಞೂ ಇನ್ನೂರೈವತ್ತು ರೂಪಾಯಿ ಬರುತ್ತಲ್ಲ.
ತೋರ್ಸಿ.
ಫುಲ್ ಪ್ಲೇನ್ ಬರುತ್ತೆ ಅದು. ನಾನು ಅದು ನೋಡ್ತೀನಿ ಇದೆಯಲ್ಲ ಅಂತ.
ಇದು ಇದು ಎಷ್ಟು ವಾಸ ಗಿಡ ಅದು?
ವಾಸ್ತವ ಇನ್ನೂರೈವತ್ತು ಮುನ್ನೂರೈವತ್ತು ರೂಪಾಯಿ ಹಾಕವ್ರೆ.
ಚೆನ್ನಾಯ್ತಾ? ಚೆನ್ನಾಯ್ತಾ? ಬೇಡ, ಬೇರೆ ಬೇಡನಾ?
ಈ ಬೇರೆ ಇದೆಯಾ?
ಎಷ್ಟಿದು?
ಇಲ್ಲಾಗ ಕ್ಲೀವ್ ಇಪ್ಪತ್ತೈದು ರೂಪಾಯಿ ಅಕ್ಕ ಒಂದು.
ಕ್ಲಿಪ್ ಎಷ್ಟು? ಜಾಸ್ತಿ ಹೇಳ್ತಾ ಇದ್ದೀರಾ.
ಬೇರೆ ಇದೆಯಾ?
ಇಲ್ಲ ಬಿಡಿ, ಅದು ಪ್ಲೇನ್ ಇರೋದು ಖಾಲಿಯಾಗಿದೆ. ಹಾಂ ಇಲ್ಲ ಇಲ್ಲ ಬೇರೆ ಇಲ್ಲ, ಅದು ಎರಡು
ತಾಳೆ
ಇದ್ರಲ್ಲಿ ದಪ್ಪ ಇಲ್ವಾ?
ಬಾಕ್ಸ್ ಕೊಟ್ಟಿರಲ್ಲ. ಹಾಂ
ಕಮ್ಮಿ ಮಾಡ್ಕೊಳ್ಳಿ.
ಕಮ್ಮಿ ಇಲ್ಲ ಅಕ್ಕ ಅವ್ರೆ, ಅರವತ್ತೈದು ರೂಪಾಯಿ.
ಏನು ನೀವು ಅಲ್ಲಿಂದ ಇಲ್ಲಿಗೆ ಬಂದರು ನೀವು ಇದೇ ಹೇಳೋದಾ?
ಆ ಕ್ವಾಲಿಟಿ ಇದೆಯಲ್ಲ ಅಕ್ಕ, ಅರವತ್ತೈದು ರೂಪಾಯಿ ಕಮ್ಮಿ ಮಾಡೋದು ಐಟಮ್ ಏನಿದೆ ನೀವು ಹೇಳಿ ಹೋಗ್ಲಿ. ಐನೂರು ನಾನು ಒಪ್ಕೊಳ್ಳೋಣ.
हाँ कोटे तीन आठे मणि के ಐದು ದಿನ ಲಗೊಂಡು ವಾ
ದೊಡ್ಡ ಐಟಮ್ ಇದೆ ನಾನೇ ಬಿಡ್ತೀನಿ, ಇಪ್ಪತ್ತು ರೂಪಾಯಿ ಮೇಲೆ ಹೋಗ್ಲಿ ಬಿಡಿ ಅಕ್ಕ ಅಂತ.
ಪಾಡಿ ಬೇಕರಿ ವಾಲೆ ಭಯ್ಯ.
ನಿಮ್ಮ ಅಂಗಡಿಗೆ ಬರ್ತೀವಿ ಅಂತ
ಎಲೋವೆರಾ ಇದೆ, ಟರ್ಮರಿಕ್ ಇದೆ, ಫ್ಲವರ್ ಇದೆ.
ತೋಲೆ ಹೋಗ್ಲಿ, ಇನ್ನು ಐದು ರೂಪಾಯಿ ಕಮ್ಮಿನೇ ತಗೊಳ್ಳಿ.
हाँ मैं कहीं
ಇದೀಗ
उन्हें तीन आठ मिनट क्यों अरे साढ़े तीन लगोन क्यों तो आई था आई था पर बेकरी वाले बेल ले रही है।
ಕೋಣೆ ಅದೇ ನಲ್ವತ್ತು ರೂಪಾಯಿ. ಅದು ಚಿಕ್ಕದ ಐಟಮ್ ನಾಲ್ಕು
ಸಿಹಿ ನಿಂಗೆ ಬಲೆ ವ್ಯಾಸೆ ಸೆಲೆಕ್ಟ್ ಮಾಡ್ತಾಳೆ ಕುತ್ಕೊಂಡು.
ಇಪ್ಪತ್ತೈದಲ್ಲ, ಅದು ಮೂವತ್ತು ರೂಪಾಯಿ, ಅದು ಹತ್ತು ರೂಪಾಯಿ.
ಅದು ಎಷ್ಟು ಕೇಳು.
ಬೇರೆ ಅಷ್ಟೇನಾ?
ಹಾಂ,
हाँ कोतली दूसरी भाई दियो।
ಎಷ್ಟು?
हाँ भाई कोतली भाई दियो ना।
ಕೇಳೋದು ಎಷ್ಟು ಅಂತ.
ಸ್ಟಿಕ್ಕರ್
ಡ್ರೈ ಆಗಲ್ಲ ತಾನೆ ಫೇಸು?
ಹಾಂ,
ಹತ್ತು ರೂಪಾಯಿ.
ಆಗಲೇ ಒಬ್ರು ನಲ್ವತ್ತು ರೂಪಾಯಿ ಹೇಳಿದ್ರು ಅದಕ್ಕೆ. ಇನ್ನು ಬೇರೆದು
दिखांदे अंधार है।
ಬೇವು ಬೇವು करना पड़ा.
ಬೇರೆ ಏನ್ ಬೇಕು?
ನಂಗೇನು ಬೇಡಮ್ಮ, ನಿಂಗೇನಾದ್ರು ಬೇಕಂದರೆ ನೋಡಮ್ಮ.
ಸೀರೆಗೆ ವಾಲೆ ನೋಡೋಣ.
हमके कमी पड़ी क्या तुम्हें?
ಅಮ್ಮ.
ಇಲ್ಲ ಇಲ್ಲ, ಆಗಲ್ಲ ಬಿಡಿ ಮೇಡಮ್, ಆಗಲ್ಲ ಆಗಲ್ಲ ಮೇಡಮ್, ಆಗಲ್ಲ.
ಫೈವ್ ಫಿಫ್ಟಿ ಆಗೋಣ, ಐವತ್ತು ರೂಪಾಯಿ ಕಮ್ಮಿ ಮಾಡಿ ಅಂತಿರೋದು. ಸಾಕು ತಗೋ.
ಎಲ್ಲ ಬಿಡಿ ಮೇಡಮ್, ಆ ರೇಟ್ ವರ್ಕೌಟ್ ಆದ್ರೆ ನಾನು ಕೇಳ್ತೀನಿ ನಿಮಗೆ.
ಸಾಕು ತಗೋ.
ನನ್ನ ಕಸ್ಟಮರ್ ರೇಟ್ ಅಂದ್ರೆ ಅದು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕಮ್ಮಿನೂ ಮುಟ್ಟಲ್ಲ ಅದು.
ಮೂವತ್ತು, ನಲ್ವತ್ತು, ಐವತ್ತು ಮಾಡು. ಸಿಹಿ ಧೂಳು. ನಾನು ಮುಂದಕ್ಕೆ ಬಂದ್ಮೇಲೆ ನೋಡೋಕ್ಕಾಗೋದು, ಮುಂದಕ್ಕೆ ಬಂದ್ಮೇಲೆ ನೋಡೋಕ್ಕಾಗಲ್ಲ. ಸಿನಿಮಾ ಗಾಡಿ ಯಾವ ತಗೋತಾ ಇದೆ ಸಿನಿಮಾ. ಕಲ್ಲಂಗಡಿ ನಡೆಯವ, ಆಯ್ತು ಬೇಡ. ಸಿಹಿಮಾ, ಸಿಹಿಮಾ, ನೀನು ಸಿಂಹ. ಸಿಹಿಮಾ, ಎಲ್ಲಿ ಹೋದೆ? ಎಲ್ಲಿಗೆ ಹೋಗಿದ್ದೆ? ಸುತ್ತಾಕ ಬಂದಿದ್ದಾಯ್ತು. ನಮ್ಮ ಸಿಹಿಗೋಸ್ಕರನೇ ಕಲ್ಲಂಗಡಿ ಹಣ್ಣು ತೊಗೊಬಂದಿದ್ದು ನಾನೀಗ, ಪಾಪ
ಎರಡು ಎರಡು
ನನ್ನ ಮಗ ತಿನ್ಲಿ ಅಂತ.
ಎರಡು ಎರಡು ದಿನ ತುಂಬತ್ತೈತ್ ಬಿಡವ.
ಚಿನ್ನಮ್ಮ, ನಿಂಗೆ ಕಲ್ಲಂಗಡಿ ಹಣ್ಣು ತಂದು ಕೊಟ್ಟಿದ್ದೀನಿ ಬಂಗಾರಿ. ಸಿಹಿ ಮುದ್ದು,
ಬಾಯ್.
ಚಿನ್ನಿ ಮುದ್ದು.
ಅಯ್ಯೋ, ನನ್ ತಾತ.
ತಾತ, ಓಯ್ ತಾತ, ಓಯ್ ತಾತ.